ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಬೆಳಗ್ಗೆ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೀನಿ. ಕಿಚನ್ ಎಲ್ಲ ನಿನ್ನೆನೇ ಕ್ಲೀನ್ ಮಾಡಿಟ್ಟಿದ್ದೆ, ಹಾಗೆ ಬಾದಾಮಿನೂ ಕೂಡ ನೆನೆಸಿಟ್ಟನಿ. ಇವಾಗ ಹುಡುಗರಿಗೆಲ್ಲ ಸಿಪ್ಪೆ ತೆಗೆದು ಕೊಡ್ತೀನಿ. ಇವತ್ತು ತಿಂಡಿಗೆ ಅಂತಂದು ಪುಳಿಯೋಗರೆ ಮಾಡಿದ್ರಾಯ್ತು ಅಂತಂದು ಒಂದು ಸೈಡು ಅನ್ನಕ್ಕಿಟ್ಟನಿ ಕುಕ್ಕರ್ನ್ಯಾಗ ಅನ್ನಕ್ಕಿಟ್ಟು ಇನ್ನೊಂದು ಸೈಡು ಚಹಾ ಮಾಡ್ಕೊಳಕತ್ತಿದ್ದೆ. ಇಲ್ಲಿ ಹುಡುಗರಿಗೆಲ್ಲ ಬಾದಾಮಿನ ಸುಲಿದು ಕೊಟ್ರೆ ಅವ್ರು ತಿನ್ಕೋತಾರ ಅಂತಂದು ಇಲ್ಲಿ ಸುಲಿದು ಕೊಡಕತ್ತೀನಿ. ಅವ್ರಿನ್ನೂ ಬೇಗ ಎದ್ದೇಳಲ್ಲ, ಸ್ವಲ್ಪ ಲೇಟಾಗಿ ಎದ್ದೇಳ್ತಾರ, ಮಲ್ಕೊಂಡಾರ ಅವರು. ಆಮೇಲೆ ಎದ್ದ ಮೇಲೆ ತಿಂತಾರ ಅಂತಂದು ಎಲ್ಲ ಸಿಪ್ಪೆ ತೆಗೆದು ತೆಗೆದಿಡಕತ್ತೀನಿ. ಇವಾಗ ಇವಾಗ ಹೆಂಗಾಗಿದೆ ಅಂದ್ರೆ ನನಗೆ ಏನು ಕೆಲಸ ಮಾಡೋಕೆ ಇಂಟ್ರೆಸ್ಟ ಬರೋಕೊಲ್ದು ಹಂಗಾಗ್ಬಿಟ್ಟೈತಿ. ಯಾಕಂದ್ರೆ ಪೂಜೆ ಅದು ಏನು ಮನೆ ಮಾಡಕತ್ತಿಲ್ಲಲ್ಲ, ಅದಕ್ಕೋಸ್ಕರ ಏನು ಮಾಡೋಕೆ ಇಂಟ್ರೆಸ್ಟ್ ಬರಲ್ಲ ನನಗೆ. ಹೆಂಗಪ್ಪ ಅಂದ್ರೆ ಮನೆಯೆಲ್ಲ ನೀಟ್ ಮಾಡಿಕೊಂಡು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಮನೆಯಲ್ಲಿ ಪೂಜೆ ಪುನಸ್ಕಾರ ಅದನ್ನೆಲ್ಲ ಮಾಡ್ತಾ ಇದ್ರೆ ಒಂಥರ ಎನರ್ಜಿ ಬಂದಂಗೆ ಆಗ್ತಿರ್ತೈತಿ. ಈ ಥರ ಏನು ಪೂಜೆ ಗೀಜೆ ಮಾಡೋಂಗಿಲ್ಲ ಸ್ವಲ್ಪ ದಿನ ಅಂತಂದು ಈ ಥರ ಇದ್ದಾಗ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಬರಲ್ಲ ನನಗೆ. ಏನು ಮಾಮೂಲಿ ಕಸ ಗುಡಿಸ್ಕೊಂಡು ಅದನ್ನೆಲ್ಲ ಒರೆಸ್ಕೊಳ್ಳೋದು, ಮನೆ ಕೆಲಸ ಮಾಡ್ಕೊಳ್ಳೋದು ಅಷ್ಟೇ ಇರ್ತೈತೆಲ್ಲ, ಏನು ಎಕ್ಸ್ಟ್ರಾ ಪೂಜೆದ್ದೇನು ಕೆಲಸ ಇರಲ್ಲಲ್ಲ. ಹಾಗಾಗಿ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಿರ್ತಾನೆ ಕೆಲಸ ಮಾಡೋಕೆ. ಹಾಗಾಗಿ ವಿಡಿಯೋಸ್ಗಳ್ನ ಮಾಡ್ಕೊಂಡ ಇಲ್ಲ ನಾನು ಸರಿಯಾಗಿ, ಯಾವ ಏನು ಕೂಡ ವಿಡಿಯೋಸ್ ಮಾಡಿಲ್ಲ. ಇದು ಒಂದು ರ್ಯಾಂಡಮ್ ಆಗಿ ಹಂಗೆ ಒಂದು ವಿಡಿಯೋಸ್ ಮಾಡ್ಕೊಂಡಿದ್ದೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವಾಗಂತೂ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡದ್ದು ಆಗೈತಿ. ಎಲ್ಲ ಸ್ಕರ್ಟನ್ನೆಲ್ಲ ತೊಳೆಯೋದಾಗಿರಲಿ, ಹಾಸಿಗೆ ಒಗೆಯೋದಾಗಿರಲಿ, ಮತ್ತು ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಿರಲಿ, ಅದೆಲ್ಲ ಕಂಪ್ಲೀಟಾಗಿ ಮುಗ್ದೈತಿ. ಇವಾಗ ಕ್ಲೀನಿಂಗ್ ಕೆಲಸ ಏನೆಲ್ಲ ದೇವ್ರ ಸಾಮಗ್ರಿಗಳನ್ನ ಅವನ್ನ ಒಂದು ಸ್ವಲ್ಪ ತೊಳೆಯೋದೈತಿ, ನೋಡ್ಬೇಕು. ನಾಳೆರ ನಾಡಿದ್ದಾದರೂ ತೊಳೆದ್ರಾಯ್ತು ಅಂದ್ಕೊಂಡೀನಿ. ಇವತ್ತಿನ ವಿಡಿಯೋದಾಗ ನಾನು ನನ್ನ ದಿನಚರಿ ಬೆಳಗ್ಗೆ ಎದ್ದ ಮಧ್ಯಾಹ್ನದವರೆಗೂ ಯಾವ ಥರ ಇರ್ತೈತಿ ಅಂತ ತೋರ್ಸಾಕತ್ತೀನಿ ಇಲ್ಲಿ. ಬೆಳಗ್ಗೆ ಇಲ್ಲಿ ಪುಳಿಯೋಗರೆ ಮಾಡಿದ್ರಾಯ್ತು ಅಂತ ಎಲ್ಲ ಒಗ್ಗರಣೆ ಮಾಡ್ಕೊಳಕತ್ತೀನಿ. ನಾನು ಎರಡು ಥರ ಪುಳಿಯೋಗರೆ ಮಾಡ್ತೀನಿ. ಒಂದು ಹುಣಸೆ ಹುಳಿ ಹಾಕಿ ಮಾಡ್ತಿರ್ತೀನಿ, ಇನ್ನೊಂದು ಇದೇ ಥರ ಉಳ್ಳಾಗಡ್ಡಿ, ಟಮಟೆಹಣ್ಣು, ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಪುಳಿಯೋಗರೆ ಪುಡಿ, ಖಾರದ ಪುಡಿ, ಉಪ್ಪು ಹಾಕಿ ಮಾಡ್ತೀನಿ. ಇದು ಕೂಡ ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತಿ, ಅದು ಬೇರೆ ಥರ ಇರ್ತೈತಿ. ನನಗೆ ಈ ಥರ ಮಾಡೋದು ಭಾಳ ಇಷ್ಟ ಆಕತಿ. ಉಳ್ಳಾಗಡ್ಡಿ ಟಮಟೆ ಹಣ್ಣು ಹಾಕಿ ಮಾಡ್ತಾವಲ್ಲ, ಇದು ಭಾಳ ಇಷ್ಟ ಆಗ್ತೈತಿ. ಅದಕ್ಕೋಸ್ಕರ ಜಾಸ್ತಿ ಇದನ್ನ ಮಾಡ್ತೀನಿ. ಅದು ಹುಣಸೆ ಹಣ್ಣು ಹಾಕಿ ಮಾಡೋದು ಸ್ವಲ್ಪ ಹುಳಿ ಹುಳಿ ಅಂದಂಗೆ ಅನಿಸ್ತೈತಿ ನನಗೆ, ಅಷ್ಟಿಷ್ಟ ಆಗಲ್ಲ. ಆದರೂ ಯಾವಾಗಾದರೂ ಒಂದೊಂದು ಸಲ ಮಾಡ್ತಿರ್ತೀನಿ. ಹಾಗೆ ನನ್ನ ವಿಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಕೂಡ ಮಾಡಿರಿ. ಲೈಕ್ ಮಾಡಿದ್ರೆ ನನಗೆ ಗೊತ್ತಾಗ್ತೈತಿ ಯಾವ ಥರ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತವೆ ಅಂತಂದು. ಅದೇ ಥರ ವಿಡಿಯೋಸ್ ಮಾಡೋಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಇಲ್ಲಿ ಎಷ್ಟು ಬೇಗ ಆಗ್ತೈತಿ ಅಷ್ಟು ಬೇಗ ಕೆಲಸ ಮಾಡ್ಕೊಳ್ತಿರ್ತೇನೆ ನಾನು ಬೆಳಗ್ಗೆ. ಯಾಕಂದ್ರೆ ನನ್ನ ಚಿಕ್ಕ ಮಗಳು ಎದ್ದು ಬಿಟ್ರಪ್ಪ ಅಂದ್ರೆ ಕೆಲಸ ಮಾಡೋಕೆ ಬಿಡಲ್ಲ ಆಕಿ. ಅದಕ್ಕೋಸ್ಕರ ಬೇಗ ಬೇಗ ಎಷ್ಟು ಆಕತಿ ಅಷ್ಟು ಕೆಲಸ ಮಾಡ್ಕೊಂಬಿಡ್ತೇನೆ ಬೆಳಗ್ಗೆ. ಅವಳು ಎದ್ದ ಮೇಲೆ ಅಂತೂ ಅವಳು ನೋಡ್ಕೋತಾ ಕೆಲಸ ಮಾಡೋದಕ್ಕೆ ಟೈಮ್ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಈ ಥರ ಮಾಡ್ತಿರ್ತೀನಿ.
ಮೊದಲು ತಿಂಡಿ ಕೆಲಸನ ಮುಗಿಸ್ಬಿಡ್ತಾನೆ, ಯಾಕಂದ್ರೆ ಹುಡುಗರು ಎದ್ದ ತಕ್ಷಣ ಅವರಿಗೆ ತಿಂಡಿ ರೆಡಿ ಇತ್ತಪ್ಪ ಅಂದ್ರೆ ತಿನ್ಕೋತಾರ ಅಂತಂದು. ನಾನಿಲ್ಲಿ ಟಿಫನ್ ಮಾಡೋ ಅಷ್ಟೊತ್ತಿಗೆ ನನ್ನ ಮಗಳು ಎದ್ದು ಬಂದ್ಲು ಆಲ್ರೆಡಿ. ಎದ್ದು ಬಂದು ಆಲೆ ಅಕ್ಕಿ ಆಟಗಳನ್ನ ಸ್ಟಾರ್ಟ್ ಮಾಡ್ಕೊಂಡಾಳೆ ಇವಾಗ. ಅಕ್ಕಂದ ತಡಿ ಯಾರ್ದದು? ಅಕ್ಕಂದು. ಈಗ ಎದ್ದೆ ನೀನು? ಹಾಂ, ತಾಚಿ ಆತ ನಿಂದಲ್ಲ ಇದು ಟಡಿ? ಹಾಂ, ಅಲ್ಲ, ಯಾರ್ದು? ಅಕ್ಕಂದು? ಹೌದಾ? ಏನು ಮಾಡಕತ್ತಿ? ಜೊಕಲಿ ಆಡ್ಸಕತ್ತಿ ಟಡಿಗೆ? ಹಾಂ, ಹೆಂಗೆ ಜೊಕಲಿ ಆಡಿಸ್ತಿ? ಅಲ್ಲಿ ದೊಡ್ಡದೈತಲ್ಲ, ಅದು ಯಾರ್ದು ಟಡಿ? ಯಾರ್ದದು? ಹಾಂ, ದೊಡ್ಡದೈತಲ್ಲ, ಅದು ಯಾರ್ದು? ಹ್ಞೂ, ನಿಂದ? ಇದು ಸಣ್ಣದ ಅಕ್ಕಂದ? ಹೌದಾ? ಅದು ದೊಡ್ಡದು ನಿಂದ? ಹಾಯ್ ಮಾಡು, ಹಾಯ್ ಅನ್, ಹಾಯ್ ಬಾಯ್. ಈ ಥರ ಆಕಿ ಎದ್ದ ತಕ್ಷಣ ಸ್ವಲ್ಪ ಹೊತ್ತು ಆಕಿಗೆ ಟೈಮ್ ಕೊಟ್ಟು ಆಕಿನ ಮಾತಾಡಿಸಿ ಆಕಿನ ಸಮಾಧಾನ ಮಾಡಿ ಆಮೇಲೆ ಕೆಲಸ ಮಾಡಕ್ಕೆ ಬರ್ಬೇಕು ನಾನು. ಇಲ್ಲಾಂದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬಿಡ್ತಾಳೆ ಎದ್ದ ತಕ್ಷಣ ನಾನು ಕಾಣಲಿಲ್ಲ ಅಂದ್ರೆ. ಅದಕ್ಕೋಸ್ಕರ ಆಕಿ ಏಳೋಕ್ಕಿಂತ ಮುಂಚೆನೇ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಮೊದಲು ಟಿಫನ್ ಮಾಡೋ ಕೆಲಸನ ಮೊದಲು ಮಾಡ್ಕೊಂಬಿಡ್ತೀನಿ. ಇಲ್ಲಾಂದ್ರೆ ಒಂದೊಂದು ಸಲ ಅವಳು ಬಿಡೋದೇ ಇಲ್ಲ ನನ್ನ ಬೇಗ ತಿಂಡಿ ಮಾಡೋಕೆ. ಅದಕ್ಕೋಸ್ಕರ ಫಸ್ಟ್ ಅದನ್ನ ಮುಗಿಸ್ಕೊಂಬಿಡ್ತೀನಿ. ಅದಾದಮೇಲೆ ಕಸ ಗುಡಿಸೋದು, ನೆಲ ಒರೆಸೋದು ಅದನ್ನೆಲ್ಲ ಮಾಡ್ಕೋತಾ ಬರ್ತೀನಿ. ಇವಾಗ ಮಳೆ ಬರಕತ್ತೈತಿ, ಆದರೂ ಕೂಡ ಇಷ್ಟ ಕನ ಧೂಳು ಬರಕತ್ತೈತಿ. ಇನ್ನೇನಾದರೂ ಬೇಸಿಗೆಗಂತೂ ನೋಡಲೇಬಾರ್ದು, ಆ ನಮೂನಿ ಧೂಳು ಬರ್ತೈತಿ. ಕಿಟಕಿ ತೆಗೆದ್ಬಿಟ್ರೆ ಸ್ವಲ್ಪ ಗಾಳಿ ಬೀಸ್ಬಿಟ್ರಪ್ಪ ಅಂದ್ರೆ ಹಂಗೆ ಕಾಲಿಗೆಲ್ಲ ತಾಕ್ತೈತಿ, ಆ ಥರ ಧೂಳು ಬರ್ತಿರ್ತೈತಿ ಒಂದೊಂದು ಸಲ. ಎಷ್ಟೇ ಮನೆ ಕ್ಲೀನಾಗಿ ನೀಟಾಗಿ ಇಟ್ಕೊಂಡ್ರೂ ಕೂಡ ನೋಡ್ಬೋದು ಹೆಂಗೆ ಆಗ್ತೈತಿ ಅಂದ್ರೆ. ಡೈಲಿ ನಾವು ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು ಮತ್ತೆ ಧೂಳು ಅನ್ನೋದು ಬರ್ತಾ ಇರ್ತೈತಿ, ನಾವು ಕ್ಲೀನ್ ಮಾಡ್ತಾ ಇರ್ಬೇಕಾಗ್ತೈತಿ. ಇದೇ ಕೆಲಸನ ಆಗಿಬಿಡ್ತೈತಿ ನೋಡ್ರಿ. ಬೇಜಾರು ಮಾಡ್ಕೊಂಡು ಏನಾದರೂ ಕ್ಲೀನ್ ಮಾಡೋದು ಬಿಟ್ರಪ್ಪ ಅಂದ್ರೆ ನೋಡೋಕ್ಕಾಗಲ್ರಿ, ಹಂಗೆ ಧೂಳು ಬಂದು ಕೂತ್ ಬಿಟ್ಟಿರ್ತೈತಿ ಎಲ್ಲ ಕಡೆ. ಆದಷ್ಟು ಡೈಲಿ ವೀಕ್ಲಿ ಈ ಥರ ಟೈಮ್ ಮಾಡ್ಕೊಂಬಿಟ್ಟೆ ನಾನು, ಆ ಥರ ಕ್ಲೀನ್ ಮಾಡ್ಕೊಂಬಿಡ್ತೇನೆ ಮನೇನ. ಚಿಕ್ಕ ಮಕ್ಕಳು ಇರ್ತಾರೆ, ಅಲ್ಲಿ ಇಲ್ಲಿ ಕೈ ಇಡ್ತಾರೆ, ಅದನ್ನ ಬಾಯಿಗೆ ಒಳಗೆ ಹಾಕ್ಕೊಂತಾರೆ ಕೈನ. ಅದಕ್ಕೋಸ್ಕರ ಎಲ್ಲ ಕ್ಲೀನಾಗಿದ್ದರೆ ಇನ್ನೂ ಒಳ್ಳೇದಲ್ಲ, ಮಕ್ಕಳು ಆರೋಗ್ಯನೂ ಕೂಡ ಚೆನ್ನಾಗಿರ್ತೈತಿ ಅಂತಂದು ಈ ಥರ ಮನೇನ ನೀಟಾಗಿ ಇಟ್ಕೊಳಕ್ಕೆ ಟ್ರೈ ಮಾಡ್ತೇನೆ ನಾನು ಯಾವಾಗಲೂ. ಹಂಗೆ ನಮ್ಮ ಮನೆಯವರು ಹೊರಗಡೆ ಹೋಗಿದ್ದರು, ಅವರು ಬೇಕ್ರಿಯಿಂದ ಸ್ವಲ್ಪ sweet, cream bun, egg puff ಅದನ್ನೆಲ್ಲ ತೊಗೊಂಡು ಬಂದಿದ್ರು ಹುಡುಗರಿಗೆ. ಜಾಸ್ತಿ ಎಲ್ಲ ತರ್ಸಂಗಿಲ್ಲ ನಾನು ಬೇಕ್ರಿಯಿಂದ, ಆಲ್ಮೋಸ್ಟ್ ಮನ್ಯಾಗ ಮಾಡ್ಕೊಡ್ತಿರ್ತೀನಿ ಸ್ವೀಟ್ಗಳನ್ನೆಲ್ಲ. ಅವರು ತಂದ್ರೆ ಹೊರಗಡೆ ಇದ್ದ ಹಣ್ಣು ಜಾಸ್ತಿ ತರೋದು ನಮ್ಮ ಮನ್ಯಾಗ. ಹುಡುಗರು ಆಸೆ ಪಡ್ತಿರ್ತಾರೆ, ಒಂದೊಂದು ಸಲ ತಿಂತಾವೆ ಅಂತಂದು ಕೇಳ್ತಿರ್ತಾರೆ.
ಎಲ್ಲದಕ್ಕೂ ಕಂಡೀಷನ್ ಮಾಡೋಕ್ಕಾಗಲ್ಲಲ್ರಿ. ಬೆಳೆಯೋ ಮಕ್ಕಳು ಅವಕ್ಕೂ ಆಸೆ ಇರ್ತೈತಿ. ಯಾರಾದರೂ ತಿನ್ನೋದು ನೋಡಿದ್ರೆ, ಟಿ ವಿಯಲ್ಲಿ ಏನಾದರೂ ತಿನ್ನೋ ಅಂಥ ಐಟಮ್ಸ್ ನೋಡಿದ್ರೆ ಅವ್ರಿಗೂ ತಿನ್ಬೇಕು ಅನ್ನಿಸ್ತಿರ್ತೈತಿ. ಅದಕ್ಕೆ ಅವಾಗಿವಾಗ ಒಂದೊಂದು ಸಲ ತಂದು ಕೊಡ್ತಿರ್ತೇವೆ. ಇದನ್ನೆಲ್ಲ ತಿನ್ನಿಸೋದ್ರಿಂದ ಆರೋಗ್ಯಕ್ಕೂ ತೊಂದರೆ ಆಗ್ತೈತಿ ಅಂತ ಗೊತ್ತು, ಆದರೂ ಕೂಡ ಮಕ್ಕಳು ಇಷ್ಟಪಡ್ತಾರೆ ಅಂತಂದು ಕೆಲವೊಮ್ಮೆ ತಂದು ಕೊಡ್ತಿರ್ತೇವೆ. ಏನೂ ಆಗಂಗಿಲ್ಲ. ಕೆ ಯಾವಾಗಾದರೂ ಒಂದು ಸಲ ತಂದು ಕೊಟ್ರೆ ಏನೂ ಆಗಲ್ಲ. ಅದನ್ನೇ ಡೈಲಿ ಬೇಸಿಸ್ ಮೇಲೆ ತಂದು ಕೊಟ್ರಪ್ಪ ಅಂದ್ರೆ ಹುಡುಗ್ರ ಆರೋಗ್ಯ ಕೂಡ ಹಾಳಾಗ್ತೈತಿ. ಅದಕ್ಕೋಸ್ಕರ ಯಾವಾಗಾದರೂ ಒಂದೊಂದು ಸಲ ತಂದು ಕೊಡ್ತಿರ್ತೇವೆ ನಾವು. ಇವತ್ತು ಮಧ್ಯಾಹ್ನದ ಊಟಕ್ಕೆ ಎಲೆಕೋಸಿನ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ರಾಯ್ತು ಅಂದ್ಕೊಂಡೀನಿ. ಸಾಂಬಾರು ಕೂಡ ಇತ್ತು, ನಿನ್ನೆ ಮಾಡಿದ ಸಾಂಬಾರು ಇತ್ತು, ಅದಕ್ಕೆ ಸ್ವಲ್ಪ ರೈಸ್ ಮಾಡಿಬಿಡ್ತಾನೆ. ಇವತ್ತಿನ ಊಟಕ್ಕೆ ರೆಡಿ ಆಗ್ತೈತಿ. ಈ ರೆಸಿಪಿ ಏನು ತೋರ್ಸಕತ್ತಿಲ್ಲ, ಯಾಕಂದ್ರೆ ನಾನು ಹಿಂದಿನ ವಿಡಿಯೋದಲ್ಲೇ ತೋರಿಸೀನಿ ನಾನು ಯಾವ ಥರ ಎಲೆಕೋಸಿನ ಪಲ್ಯ ಮಾಡ್ತೀನಿ ಅಂತಂದು. ಅದಕ್ಕೋಸ್ಕರ ಇವತ್ತು ರೆಸಿಪಿ ಏನೂ ತೋರ್ಸಕತ್ತಿಲ್ಲ. ಹಾಗೆ ಇವತ್ತಿನ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೇಕು, ತಮ್ನೇಲ್ನಲ್ಲೇ ಹೇಳೇನು ನಾನು. ಮನೆಯಲ್ಲಿರುವ negativity ಯನ್ನು ಹೊರಹಾಕಿ ಮನೆಯನ್ನು ಯಾವಾಗಲೂ positive ಆಗಿ ಬದಲಾಯಿಸುವುದು ಹೇಗೆ ಅಂತಂದು. ಹೆಂಗಪ್ಪ ಅಂದ್ರೆ, ಮನೆಯಲ್ಲಿ negativity ಏನಾದರೂ ತುಂಬ್ಕೊಂಡೈತಿ ಅಂತಂದ್ರೆ ಅಂಥವ್ರ ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಜಗಳ, ಇಲ್ಲಾಂದ್ರೆ ಅವ್ರು ಏನೇ ಕೆಲಸ ಮಾಡೋಕ್ಕೆ ಹೋದರೂ ಅದಕ್ಕೆ ಅಡ್ಡಿ ಆತಂಕಗಳು ಬರೋದು, ಈ ಥರ ಎಲ್ಲ ಆಗ್ತಿರ್ತೈತಿ. ಆ ಥರ ಆಗ್ತೈತಿ ಅಂದ್ರೆ ಮನ್ಯಾಗ negativity ಅನ್ನೋದು ಜಾಸ್ತಿ ಐತಿ ಅವ್ರ ಮನ್ಯಾಗ ಅಂತ ಅರ್ಥ. ಅದನ್ನೆಲ್ಲ ಹೊರಗೆ ಹಾಕಿ ಪಾಸಿಟಿವಿಟಿಯನ್ನು ಹೆಚ್ಚಿಸ್ಬೇಕಪ್ಪ ಅಂದ್ರೆ ಅದಕ್ಕೆ ಹೆಚ್ಚಿಸೋದು ಯಾರ ಕೈಲಿ ಐತಿ ಅಂದ್ರೆ ಮನೆಯಲ್ಲಿರುವ ಹೆಣ್ಮಕ್ಳ ಕೈಲೇ ಇರ್ತೈತಿ. ಮನೆಯಲ್ಲಿರುವ ಹೆಣ್ಮಕ್ಳು ನಾವು ಪಾಸಿಟಿವಿಟಿಯನ್ನು ಹೆಚ್ಚಿಸ್ಬೋದು ಮನ್ಯಾಗ. ಹೆಂಗಪ್ಪ ಅಂದ್ರೆ ಬೆಳಗ್ಗೆ ಬೇಗ ಏಳೋದ್ರಿಂದ, ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಏಳೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಹಂಗೆ ಮನೆ ಒಳಿತಿಗೂ ಒಳ್ಳೇದಾಗ್ತೈತಿ. ಮನೆಯಲ್ಲಿರೋ ಹೆಣ್ಮಕ್ಳು ಬೆಳಗ್ಗೆ ಬೇಗನೆ ಎದ್ದೇಳ್ಬೇಕು. ಎದ್ದ ತಕ್ಷಣ ಏನು ಮಾಡ್ಬೇಕಂದ್ರೆ ಹೊಸಲನ್ನು ತೊಳೆದು ಹೊಸಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಬೇಕು. ಹೊಸಲು ಪೂಜೆ ಬೆಳಗ್ಗೆನ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮನ್ಯಾಗ ಏನಾದರೂ negativity ಬರ್ತೈತಿ ಅಂದ್ರೆ ಅದು ಮೇನ್ ಡೋರ್ ಏನಿರ್ತೈತಿ ಅಲ್ಲಿಂದನ ಬರೋದು. ಆದ್ದರಿಂದ ಬೆಳಗ್ಗೆ ಬೇಗ ಎದ್ದು ಸೂರ್ಯೋದಯಕ್ಕಿಂತನ ಮುಂಚೆ ಎದ್ದು, ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನ ನೀವು ಹೊಸಲೆಲ್ಲ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕೋದ್ರಿಂದ ಯಾವುದೇ ಥರ ಕೆಟ್ಟ ದೃಷ್ಟಿಗಳು ಬರೋಂಗಿಲ್ಲ, ಕೆಟ್ಟ ಶಕ್ತಿಗಳು ಬರೋಂಗಿಲ್ಲ. ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯದು ಮನ್ಯಾಗ. ಹಂಗೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಬೆಳಗ್ಗೆ ಬೇಗನ ಪೂಜೆ ಮಾಡೋದು. ಬೆಳಗ್ಗೆ ಬೇಗ ಅಂದ್ರೆ ಎಷ್ಟಾಗ್ತೈತಿ, ಆರು ಗಂಟೆ ಆರು ಗಂಟೆ ಒಳಗೆ ಪೂಜೆ ಮಾಡೋದು ಭಾಳ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತ ಏನು ಅಂತಾರಲ್ರಿ, ಆ ಟೈಮ್ನಲ್ಲಿ ಪೂಜೆ ಮಾಡಿದ್ರೆ ಭಾಳ ಒಳ್ಳೆಯದು. ನೀವು ಏನಾದರೂ ವ್ರತಗಳನ್ನು ಮಾಡ್ತಾಯಿದ್ರ, ಏನಾದರೂ ಈ ಥರ ಶ್ರಾವಣ ಪೂಜೆಗಳು ಇಲ್ಲ ಆಷಾಢ ಪೂಜೆಗಳು ಇರ್ತಾವಲ್ಲ, ಆ ಥರ ಏನಾದರೂ ಮಾಡೋದ್ರಿಂದ ನೀವು ಬ್ರಾ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿದ್ರೆ ಭಾಳ ಒಳಿತಾಗ್ತೈತಿ.
ನೀವು ಡೈಲಿ ನೀವು ಪೂಜೆ ಎಂಟು ಗಂಟೆ ಒಳಗೆ, ಬೆಳಗ್ಗೆ ಎಂಟು ಗಂಟೆ ಒಳಗೆ ಮಾಡಿದ್ರಪ್ಪ ಅಂದ್ರೆ ತುಂಬ ಒಳ್ಳೆಯದು ಮನ್ಯಾಗ. ಆ ಥರ ಬೆಳಗ್ಗೆನ ಬೇಗ ಪೂಜೆ ಮಾಡೋದ್ರಿಂದ ಕೂಡ ನಿಮಗೆ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗ್ತೈತಿ. ಹಂಗೆ ನೀವು ನೆಲ ಒರೆಸ್ತಿರ್ತೀರಲ್ರಿ, ನೆಲ ಒರೆಸೋ ನೀರಿಗೆ ನೀವು ಸ್ವಲ್ಪ ಕಲ್ಲುಪ್ಪು ಹಾಕಿ ಒರೆಸ್ರಿ. ಇಲ್ಲಾಂದ್ರೆ ಗೋಮೂತ್ರ ಏನಿರ್ತೈತಲ್ರಿ ಅದನ್ನು ಬೇಕಾದರೂ ಹಾಕಿ ಒರೆಸ್ಬೋದು. ಎರಡರಾಗ ಒಂದು ಹಾಕಿ ಒರೆಸ್ರಿ, ಎರಡು ಮಿಕ್ಸ್ ಮಾಡಿ ಒರ್ಸಕ್ಕೆ ಹೋಗ್ಬೇಡ್ರಿ. ಅದು ಯಾಕಂದ್ರೆ ಅದರದ್ದೇ ಆದ ಗುಣಗಳನ್ನು ಅವು ಹೊಂದಿರ್ತವೆ, ಅದಕ್ಕೋಸ್ಕರ ಮಿಕ್ಸ್ ಮಾಡೆಲ್ಲ ಒರ್ಸಕ್ಕೆ ಹೋಗಬೇಡ್ರಿ. ನೀವು ಕಲ್ಲುಪ್ಪು ಹಾಕಿ ಬೇಕಾದರೂ ಒಂದೆರಡು ದಿನ, ವಾರದಲ್ಲಿ ಒಂದೆರಡು ದಿನ ಒರೆಸ್ರಿ. ಇನ್ನೊಂದು ಎರಡು ದಿನ ಮೂರು ದಿನ ನೀವು ಗೋಮೂತ್ರ ಹಾಕಿ ಒರೆಸ್ಬೋದು. ಹಾಗೆ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಂಡಿರ್ಬೇಕು. ಅಲ್ಲೇ ಬಟ್ಟೆ ಬಿಡೋದು, ಸೋಫಾದ ಮೇಲೆ ಬಟ್ಟೆ ಇಡೋದು, ಚೇರ್ ಮೇಲೆ ಕ ಅದನ್ನ ಇದನ್ನು ಚೀಲ ಇಡೋದು, ಅದನ್ನ ಇದನ್ನು ಬಟ್ಟೆ ಇಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನೀಟಾಗಿ ಅದರದ್ದೇ ಆದ ಪ್ಲೇಸಿಗೆ ಬೇಗನೆ ಮಡ್ಚಿಟ್ಬಿಡ್ಬೇಕು. ಈಗ ಕೆಲವೊಬ್ಬರು ಒಗ್ದಿರೋ ಅಂಥ ಬಟ್ಟೆನ ಒಣಗಿಸಿದ ಮೇಲೆ ಮೂರು ಮೂರು ದಿನ, ನಾಲ್ಕು ನಾಲ್ಕು ದಿನ ಬೆಡ್ ಮೇಲೆ ಹಾಗೆ ಬಿಟ್ಬಿಟ್ಟಿರ್ತಾರೆ, ಅದನ್ನು ಒರ್ ಮಡ್ಚಿಡೋದೇ ಇಲ್ಲ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅವತ್ತಿನ ಕೆಲಸ ಅವತ್ತೇ ಮಾಡಿಟ್ಬಿಟ್ರಪ್ಪ ಅಂದ್ರೆ ಮನೆ ಯಾವಾಗಲೂ ಸ್ವಚ್ಛವಾಗಿರ್ತೈತಿ, ನೀಟಾಗಿರ್ತೈತಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ರಾತ್ರಿ ಊಟ ಆದಮೇಲೆ ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿ ಮಲ್ಕೋಬೇಕು. ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಎಲ್ಲ ಒರೆಸಿ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕು. ಇದರಿಂದ ಪಾಸಿಟಿವ್ ಎನರ್ಜಿನೂ ಹೆಚ್ಚಾಗ್ತೈತಿ ಮನ್ಯಾಗ. ಹಂಗೆ ಮನೆಯಲ್ಲಿ ಏನಾದರೂ ಜಿರಳೆಗಳು, ಇವು ಸೊಳ್ಳೆಗಳು ಅವೆಲ್ಲ ಬರ್ತಿರ್ತಾವಲ್ರಿ, ಅಂಥವೆಲ್ಲ ಬರೋದು ಕಡಿಮೆ ಆಗ್ತೈತಿ. ಮನೆ ನೀಟಾಗಿರ್ತೈತಿ. ಈಗ ನೊಣ ಅದು ಬರ್ತಿರ್ತಾವಲ್ಲ, ಈ ಎಂಜಲ ತಟ್ಟೆ ಅದನ್ನೆಲ್ಲ ಹಂಗೆ ಇಟ್ಟು ಮಲ್ಕೊಂಬಿಟ್ರಪ್ಪ ಅಂದ್ರೆ ಸಣ್ಣ ಸಣ್ಣ ನೊಣಗಳು ಅವೆಲ್ಲ ಬಂದು ಮನೆ ಎಲ್ಲ ನೀಟಾಗಿ ಅನ್ಸೋದೇ ಇಲ್ಲ. ಆ ಥರ ಎಲ್ಲ ಜಿರಳೆ ನೊಣ ಬಂದ್ರಪ್ಪ ಅಂದ್ರೆ ಮನ್ಯಾಗ. ಅದಕ್ಕೋಸ್ಕರ ನೈಟೇ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಸ್ವಚ್ಛ ಮಾಡಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ನಿಮಗೂ ಕೆಲಸ ಮಾಡೋಕೆ ಈಸಿ ಆಗ್ತೈತಿ. ಸ್ವಲ್ಪ ಏನಾದರೂ ಲೇಟಾಗಿ ಬೆಳಗ್ಗೆ ಎದ್ದರೂ ಸಹ ಗಡಿಬಿಡಿ ಮಾಡ್ಕೊರ್ಲಿಲ್ಲಂಗೆ ಆರಾಮಾಗಿ ಕೆಲಸ ಮಾಡ್ಬೋದು. ಆದ್ದರಿಂದ ನೈಟ ನೀವು ಕಿಚನ್ ಎಲ್ಲ ಕ್ಲೀನ್ ಮಾಡಿಟ್ಟು ಮಲ್ಕೊಳ್ರಿ, ಒಳ್ಳೆಯದು. ಹಂಗೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಅನ್ನ ಏನಾದರೂ ಜಾಸ್ತಿ ಉಳ್ ಮಾಡಿದ್ರೆ ನೀವು ಅನ್ನ ಉಳ್ದಿದ್ರಪ್ಪ ಅಂದ್ರೆ ಅದನ್ನ ಚೆಲ್ಲಕ್ಕೆ ಹೋಗಬೇಡ್ರಿ, ಹೊರಗಡೆ ಅಲ್ಲಿ ಇಲ್ಲಿ ಬಿಸಾಕಕ್ಕೆ ಹೋಗಬೇಡ್ರಿ. ಅದ್ರ ಬದಲು ಯಾವುದಾದ್ರೂ ಮನೆ ಹತ್ತಿರ ಇರೋ ಹಸುಗಳಿಗೆ ಕೊಡ್ರಿ. ಇಲ್ಲಾಂದ್ರೆ ಯಾವುದಾದ್ರೂ ಪ್ರಾಣಿ ಪಕ್ಷಿಗಳು ಮನೆ ಮುಂದೆ ಬರ್ತಿರ್ತವೆ, ಅದಕ್ಕೆ ಹಾಕಿ ಬೇಕಾರೆ ಟೇರಸ್ ಮೇಲೆ ಇಟ್ಬಿಡ್ರಿ. ಬಂದು ಪಕ್ಷಿಗಳಾಗಲಿ ಏನಾದರೂ ಈ ಬೆಕ್ಕು ಅದು ಓಡಾಡ್ತಿರ್ತವೆ, ಅವು ಬಂದು ತಿನ್ಕೊಂಡು ಹೋಗ್ತವೆ. ಆ ಥರ ಪ್ರಾಣಿ ಪಕ್ಷಿಗಳಿಗೆ ಕೊಡ್ರಿ. ಅಲ್ಲಿಲ್ಲಿ ಚರಂಡಿ ಒಳಗೆ ಮೋರಿ ಒಳಗೆ ಬಿಸಾಕೋದು ಆ ಥರ ಎಲ್ಲ ಮಾಡೋಕೆ ಹೋಗಬೇಡ್ರಿ. ಆದ್ರಿಂದನೂ ನಮಗೆ ದರಿದ್ರ ಅನ್ನೋದು ಸುತ್ಕೊಳ್ತೈತಿ. ಆ ಥರ ಅನ್ನ ಅನ್ನ ಬೀಸಾಕೋದು ಆ ಥರ ಮಾಡೋದ್ರಿಂದ ಒಳ್ಳೆಯದಲ್ಲ ಮನ್ಯಾಗ. ಹಂಗೆ ಏನಪ್ಪ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಬೆಳಗ್ಗೆ ಸಾಯಂಕಾಲ ಹೊತ್ತು ದೇವರ ಹಾಡುಗಳನ್ನು ಕೇಳೋದಾಗಲಿ, ಸ್ತೋತ್ರಗಳನ್ನು ಕೇಳೋದಾಗಲಿ ಆ ಥರ ಡೈಲಿ ನೀವು ಮಾಡಿ ನೋಡಿರಿ. ಬೇಕಾದ್ರೆ ಕಂಟಿನ್ಯೂ ಒಂದೆರಡು ದಿನ ಮೂರು ದಿನ ಮಾಡಿ ನೋಡಿರಿ, ನೀವೇ ಹೇಳ್ತೀರಿ ಎಷ್ಟು ಮೈಂಡ್ ಅನ್ನೋದು ಪಾಸಿಟಿವ್ ಆಗಿ ಆಗ್ತೈತಿ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ, ಇಡೀ ದಿನವೂ ಒಂಥರ ಖುಷಿಯಾಗಿರ್ತೀರ ದೇವ್ರ ಸಾಂಗುಗಳನ್ನು ಕೇಳೋದ್ರಿಂದ. ನನಗೆ ಭಾಳ ಇದು ಒಳ್ಳೇದಾಗೈತಿ ಈ ಥರ ಮಾಡೋದ್ರಿಂದ. ನನ್ಗೆ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀನಿ. ಅದು ಅದಕ್ಕೋಸ್ಕರ ನಾ ಆಲ್ಮೋಸ್ಟು ಬೆಳಗ್ಗೆ ಎದ್ದ ತಕ್ಷಣ ಹನುಮಾನ್ ಚಾಲೀಸ ಜಾಸ್ತಿ ಕೇಳ್ತಿರ್ತೀನಿ. ಅದನ್ನು ಬಿಟ್ರಪ್ಪ ಅಂದ್ರೆ ರಾಘವೇಂದ್ರ ಸ್ವಾಮಿ ಸ್ತೋತ್ರಗಳನ್ನು ಕೇಳ್ತಿರ್ತೀನಿ. ನಂಗೆ ಭಾಳ ಇಷ್ಟ, ಬೆಳಗ್ಗೆ ಸಂಜೆ ಎರಡೂ ಟೈಮು ಕೇಳ್ತಿರ್ತೀನಿ. ಹಿಂಗೆ ಮಾಡಿ ನೋಡಿರಿ, ನಿಮಗೆ ಗೊತ್ತಾಗ್ತೈತಿ ಯಾವ ಥರ ಚೇಂಜಸ್ ಆಗ್ತೀರಾ ಅಂತಂದು. ಇವಾಗ ನೋಡಿರಿ, ಕೆಲವೊಮ್ಮೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಯಾವುದಾದ್ರೂ ಸಾಂಗ್ ಕೇಳಿದ್ರ, ಹಾಡು ಕೇಳಿದ್ರಪ್ಪ ಅಂದ್ರೆ ಇಡೀ ದಿನ ಆ ಹಾಡನ್ನು ನೀವು ಯಾವಾಗಲೂ ಗುನುಗ್ತಾ ಇರ್ತೀರ. ಅಷ್ಟು ನೀವು ಆ ಹಾಡನ್ನು ಆಳವಾಗಿ ಕೇಳಿಸ್ಕೊಂಡು ಬಿಟ್ಟಿರ್ತೀರ. ಅದು ಬೆಳಗ್ಗೆ ಎದ್ದ ತಕ್ಷಣ ನಾವು ಏನಾದರೂ ಕೇಳಿಸ್ಕೊಂಡ್ರೆ ಅದು ಮನಸ್ಸಿಗೆ ಅಷ್ಟು ಆಳವಾಗಿ ಇಳಿದು ಬಿಡ್ತೈತ್ರಿ. ನೀವು ಆಲ್ಮೋಸ್ಟ್ ಎಲ್ರಿಗೂ ಈ ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು ಅನ್ಕೋತೀನಿ. ಅದಕ್ಕೋಸ್ಕರ ಆ ಅದು ಇದು ಬೇರೆ ಬೇರೆ ಆ ಥರ ಈ ಥರ negativity ಇರೋ ಹಾಡುಗಳನ್ನು ಕೇಳೋ ಬದಲು ಈ ಥರ ದೇವರ ಹಾಡುಗಳನ್ನು, ಸ್ತೋತ್ರಗಳನ್ನು ಕೇಳೋದ್ರಿಂದ ನಿಮ್ಮ ಮನಸ್ಸು ಕೂಡ ಖುಷಿಯಾಗಿರ್ತೈತಿ, ನೀವು ಮಾಡೋ ಕೆಲಸದಲ್ಲಿ ಉತ್ಸಾಹ ಇರ್ತೈತಿ. ನೀವು ಇದನ್ನು ಬೇಕಾದ್ರೆ ಫಾಲೋ ಮಾಡಿ ನೋಡಿರಿ, ನೀವೇ ನನಗೆ ಹೇಳ್ತೀರಾ ಯಾವ ಥರ ಚೇಂಜಸ್ ಆಗೈತಿ ಅಂತಂದು. ಮತ್ತು ಕೆಲವಷ್ಟು ಜನ ಹೇಗಿರ್ತಾರಂದ್ರೆ ಕೆಟ್ಟ ಶಬ್ದಗಳಿಂದ ಬೈಯೋದು, ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಆ ಥರ ಮಾಡೋದ್ರಿಂದ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಆಕ್ಕೋತಾ ಹೋಗ್ತೈತಿ ಮನೆಯಲ್ಲಿ. ಮತ್ತು ಬೇರೆಯವರಿಗೆ ಮೋಸ ಮಾಡೋದು, ವಂಚನೆ ಮಾಡೋದು, ಸುಳ್ಳು ಹೇಳೋದು, ಆ ಥರ ಎಲ್ಲ ಮಾಡೋದ್ರಿಂದ ಕೂಡ ಪಾಸಿಟಿವಿಟಿ ಅನ್ನೋದು ನಮ್ಮಿಂದ ದೂರ ಆಕ್ಕೋತಾ ಹೋಗ್ತೈತಿ. ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದೇ ಇರಲ್ಲ, ಆ ಥರ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನಾವು ಯಾರಿಗೂ ಕೂಡ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ಕೆಟ್ಟದಾಗಿ ನಡ್ಕೊಳ್ಳೋದಾಗಿರ್ಬೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಅದರಿಂದ ಕೂಡ ನಮ್ಮಲ್ಲಿ negativity ಅನ್ನೋದು ಜಾಸ್ತಿ ತುಂಬ್ಕೊಂಡು ಬಿಡ್ತೈತಿ ನಮ್ಮ ಮನ್ಯಾಗ. ಅದಾದಮೇಲೆ ಮತ್ತೆ ಒಬ್ಬೊಬ್ಬರು ಚಿಕ್ಕ ಮಕ್ಕಳಿಗೆ ಹೊಡೆಯೋದು ಆ ಥರ ಎಲ್ಲ ಮಾಡ್ತಿರ್ತಾರೆ, ಜೋರು ಜೋರಾಗಿ ಹೊಡೆಯೋದು ಬಡಿಯೋದು ಆ ಥರ ಎಲ್ಲ ಮಾಡ್ತಿರ್ತಾರೆ. ಆ ಥರನೂ ಮಾಡೋಕ್ಕೆ ಹೋಗ್ಬಾರ್ದು. ಚಿಕ್ಕ ಮಕ್ಕಳಿಗೆ ದೇವರು ಸಮ ಅಂತಂದು ನಾವೆಲ್ಲರೂ ಅಂತೇವಿ. ಅವಕ್ಕಿನ್ನೂ ಏನು ಗೊತ್ತೇ ಆಗಲ್ಲ, ಏನು ತಿಳುವಳಿಕೆ ಇರಲ್ಲ. ಅಂಥ ಹುಡುಗರಿಗೆಲ್ಲ ಜೋರಾಗಿ ಹೊಡೆಯೋದು, ಅವಕ್ಕೇನು ಗೊತ್ತಿರ್ತೈತಿ, ನಿಧಾನಕ್ಕೆ ಹೇಳ್ಬೇಕು. ಅದನ್ನು ಬಿಟ್ಟು ಜೋರು ಜೋರಾಗಿ ಹೊಡೆಯೋದು ಬಡಿಯೋದು ಮಾಡಿದ್ರೆ ಅದರಿಂದನೂ ಕೂಡ ಮನೆಯಲ್ಲಿ negativity ಅನ್ನೋದು ಹೆಚ್ಚಾಗ್ತೈತಿ. ಕೆಲವೊಬ್ಬರಿಗೆ ಈ ಮಾತಿನಿಂದ ಡೌಟ್ ಆಗಕತ್ತಿರ್ಬೇಕು, ಯಾಕಂದ್ರೆ ನಮ್ಮ ಮನೇಲಿ ಚಿಕ್ಕ ಮಕ್ಳು ಅದಾವು, ಹಂಗಾದ್ರೆ ನಾನು ಹೊಡೆಯಂಗಿಲ್ಲೇನೋ ಅಂತಂದು. ನಾನು ಮೊದಲೆಲ್ಲ ಸ್ವಲ್ಪ ಹೊಡಿತಿದ್ದೆ, ಅಂದ್ರೆ ಜೋರಾಗಿ ಹೊಡೆಯೋದು ಆ ಥರ ಎಲ್ಲ ಮಾಡಿಲ್ರಿ ನಾನು. ಹುಡುಗರು ಅಂದಮೇಲೆ ಕಾಡಿಸ್ತಿರ್ತಾವ್ರಿ, ಅವರಿಗೆ ಗೊತ್ತಾಗಲ್ಲ, ತಿಳುವಳಿಕೆ ಇರಲ್ಲ. ಆದಷ್ಟು ಪೇರೆಂಟ್ಸ್ ಆದವರು ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕಾಗ್ತೈತಿ. ನಾವು ಸಿಟ್ಟು ಮಾಡಿಕೊಂಡು ಹೊಡೆದು ಬಿಟ್ರಪ್ಪ ಅಂದ್ರೆ ಅವಕ್ಕೇನು ಗೊತ್ತಾಗ್ತೈತಿ, ಅವಕ್ಕೇನು ಗೊತ್ತಾಗಲ್ಲ. ನಾವು ಸ್ವಲ್ಪ ತಾಳ್ಮೆಯಿಂದ ಹಾಗೆಲ್ಲ ಕಾಡಿಸ್ಬಾರ್ದು ಅಂತ ಪ್ರೀತಿಯಿಂದ ಹೇಳಿದ್ರಪ್ಪ ಅಂದ್ರೆ ಮಕ್ಕಳು ಕೂಡ ನಿಧಾನವಾಗಿ ಕಲ್ಕೋತಾವು. ನಾವು ಎಷ್ಟು ಹೊಡಿತೇವೆ ನೋಡ್ರಿ, ಅಷ್ಟು ಹುಡುಗರು ಹಠ ಮಾಡೋದನ್ನು ಕಲಿತವು, ಇನ್ನೂ ಜಾಸ್ತಿ ಹಠಕ್ಕೆ ನಿಲ್ತವು. ನಾವು ಹೊಡೆಯೋದ್ರ ಬದಲು ಪ್ರೀತಿಯಿಂದ ಹೇಳಬೇಕು, ಅವಕ್ಕೆ ಅರ್ಥ ಆಗ್ಬೇಕು. ಆ ಥರ ಹೇಳಿದ್ರೆ ತಿಳ್ಕೊತಾವೆ ಹುಡುಗರು. ನನಗೆ ಈ ವಿಷಯ ಗೊತ್ತಾದಮೇಲೆ ನಾನು ಹೊಡೆಯೋದನ್ನು ಸ್ಟಾಪ್ ಮಾಡಿಬಿಟ್ಟೇನ್ರಿ ಕಂಪ್ಲೀಟಾಗಿ. ಫಸ್ಟೆಲ್ಲ ಸ್ವಲ್ಪ ಸ್ವಲ್ಪ ಹೊಡಿತಿದ್ದೆ, ಇವಾಗ ಬಿಟ್ಬಿಟ್ಟೇನಿ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಮಾಧಾನ ಮಾಡ್ತೀನಿ, ಸಮಾಧಾನವಾಗಿ ಹೇಳ್ತೀನಿ ಹುಡುಗರಿಗೆ. ಅದನ್ನು ಕೂಡ ಅರ್ಥ ಮಾಡ್ಕೋತಾರೆ ನನ್ನ ಮಕ್ಕಳು. ಆ ವಿಷಯದಾಗ ನಾ ಭಾಳ ಪುಣ್ಯ ಮಾಡೇನಿ. ನನ್ನ ಎರಡು ಮಕ್ಕಳು ಕಾಡ್ಸಲ್ಲ ಜಾಸ್ತಿ, ಚಿಕ್ಕವಳು ಸ್ವಲ್ಪ ಕಾಡಿಸ್ತಾಳೆ, ಹಾಗಂತ ಜಾಸ್ತಿ ಏನು ಕಾಡ್ಸಲ್ರಿ. ಒಂದೊಂದು ಹುಡ್ರೆಲ್ಲ ಜಾಸ್ತಿ ಹಠ ಮಾಡೋದು, ಕಿರಿಕಿರಿ ಮಾಡೋದು, ಆ ಥರ ಎಲ್ಲ ಮಾಡ್ತಾರಲ್ಲ, ಆ ಥರ ಮಾಡಲ್ಲ. ಎರಡು ಮಕ್ಕಳು ಚೆನ್ನಾಗದಾರ ನನಗೆ. ಹಂಗೆ ನೆಕ್ಸ್ಟ್ ಏನಪ್ಪ ಅಂದ್ರೆ, ನಮ್ಮ ಮನೆಯಲ್ಲಿರುವ ಸದಸ್ಯರು ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡಬೇಕು. ಇದು ಮಾತ್ರ ಇಂಪಾರ್ಟೆಂಟ್ ನೋಡ್ರಿ. ಯಾಕಂದ್ರೆ ಈಗ ಕೆಲವೊಬ್ರು ಇರ್ತಾರೆ, ಹೆಂಗಪ್ಪ ಅಂದ್ರೆ ಯಾವಾಗಲೂ ಬರೇ ನೆಗೆಟಿವ್ ಆಗಿಯೇ ಮಾತಾಡ್ತಿರ್ತಾರೆ. ಅಯ್ಯೋ ನನ್ನ ಕೈಲಾಗುತ್ತಾ ಇಲ್ಲ, ನನಗೆ ಆ ಕೆಲಸ ಆಗಲ್ಲ ಬಿಡು, ನನ್ನಿಂದ ಸಾಧ್ಯ ಆಗಲ್ಲ ಬಿಡು, ಆ ಥರ ಎಲ್ಲ ಮಾತಾಡ್ತಿರ್ತಾರೆ. ಆ ಥರ ಮಾತಾಡೋದ್ರಿಂದ ಅದು ಏನು ಆಗ ಆಗಬೇಕು ಅನ್ನೋ ಕೆಲಸ ಕೂಡ ಆಗಲ್ಲ ರೀ, ಹಂಗಾಗಿಬಿಡ್ತೈತಿ. ಅದಕ್ಕೆ ಯಾವಾಗಲೂ ನಾವು ಪಾಸಿಟಿವ್ ಆಗಿರ್ಬೇಕು. ಏಯ್ ನನ್ನಿಂದ ಆಗ್ತೈತಿ, ಈ ಕೆಲಸ ಮಾಡ್ತೇನೆ ನಾನು, ಮಾಡೇ ಮಾಡ್ತೀನಿ, ನಾನು ಚೆನ್ನಾಗಿ ಕೆಲಸ ಮಾಡ್ತೀನಿ, ಇದರಿಂದ ನನಗೆ ಸಕ್ಸಸ್ ಸಿಗ್ತೈತಿ, ಆ ಥರ ಎಲ್ಲ ಮಾತಾಡಿದ್ರಪ್ಪ ಅಂದ್ರೆ ಅದು ಏನು ನಮಗೆ ಅಡ್ಡಿ ಆತಂಕಗಳು ಇರ್ತಾವೋ ಅದೆಲ್ಲ ಕ್ಲಿಯರ್ ಆಗಿ ಬಿಡ್ತೈತಿ. ಕ್ಲಿಯರಾಗಿ ನಾವು ಮಾಡೋ ಅಂಥ ಕೆಲಸದಲ್ಲಿ ಸಕ್ಸಸ್ ಕಾಣ್ತೀವಿ. ಅದಕ್ಕೋಸ್ಕರ ಯಾವಾಗಲೂ ನಾವು ಪಾಸಿಟಿವ್ ಆಗೇ ಥಿಂಕ್ ಮಾಡಬೇಕು, ಪಾಸಿಟಿವ್ ಆಗೇ ಮಾತಾಡ್ಬೇಕು ಮನ್ಯಾಗ. ನೀವು ಯಾವ ರೀತಿ ಮುಂದಿನ ಜೀವನದ ಬಗ್ಗೆ ಕನಸು ಕಾಣ್ತೀರಾ, ಯೋಚನೆ ಮಾಡ್ತೀರಾ, ಅದೇ ಥರನೇ ನಮ್ಮ ಜೀವನ ನಡ್ಕೊಂಡು ಹೋಗ್ತೈತಿ. ನಾವು ನೆಗೆಟಿವ್ ಆಗಿ ನಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದ್ರೆ ನೆಗೆಟಿವ್ ಆಗೇ ಇರ್ತೈತಿ. ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಪಾಸಿಟಿವ್ ಆಗೇ ಇರ್ತೈತಿ. ನಿಮಗೆ ಇದ್ರಾಗ ಯಾವುದು ಬೆಸ್ಟು ನೀವು ಆಯ್ಕೆ ಮಾಡ್ಕೊಳ್ರಿ. ಯಾವಾಗಲೂ ಮನ್ಯಾಗ ಜಗಳ ಮಾಡೋದು, ಕಿರಿಕಿರಿ ಮಾಡೋದು, ನೀನು ಸರಿ ಇಲ್ಲ ಅನ್ನೋದು, ಅವ್ರಿಗೆ ಬೈಯೋದು, ಇವ್ರಿಗೆ ಬೈಯೋದು, ಆ ಥರ ಎಲ್ಲ ಮಾಡೋಕ್ಕಿಂತ ನಮ್ಮ ಜೀವನದ ಬಗ್ಗೆ ನಾವು ಕನಸು ಕಾಣನ್ರಿ, ನಮ್ಮ ಜೀವನದ ಬಗ್ಗೆ ಒಳ್ಳೆ ರೀತಿ ಯೋಚನೆ ಮಾಡನ್ರಿ. ಅದೇ ಥರನ ನಮ್ಮ ಜೀವನ ಮುಂದೆ ರೂಪಿಸ್ಕೊಂಡು ಹೋಗ್ತಾನೆ ಆ ದೇವರು. ಹಾಗೆ ನೆಕ್ಸ್ಟ್ ಏನಪ್ಪ ಅಂದ್ರೆ, ಮನ್ಯಾಗ ಪೂಜೆ ಮಾಡ್ತಾವಲ್ರಿ ನಾವು, ವಾರಕ್ಕೊಮ್ಮೆನಾದರೂ ನಾವು ಲೋಬಾನ ಹಾಕೋದ್ರಿಂದ ಮನೆಯಲ್ಲಿರುವ ಪಾಸಿಟಿವ್ ಎನರ್ಜಿ ಇನ್ನೂ ಹೆಚ್ಚಾಗ್ತೈತೆ ರೀ. ಏನಾದರೂ ನೆಗೆಟಿವ್ ಎನರ್ಜಿ ಏನಾದರೂ ಇದ್ರೆ ಅದು ಹೋಗಿ ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತೈತಿ. ನೀವು ವಾರಕ್ಕೊಮ್ಮೆನಾದರೂ ಇಲ್ಲಾಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ದಿನನಾದರೂ ನೀವು ಕೆಂಡ ಮಾಡಿಕೊಂಡು ಲೋಬಾನ ಹಾಕ್ರಿ. ಮನೆಗೆಲ್ಲ ಮೂಲೆ ಮೂಲೆಗೂ ಹೋಗಿ ಲೋಬಾನ ಹಾಕೋದ್ರಿಂದ ಬಹಳ ಒಳ್ಳೆಯದು. ಅದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳ್ತೈತಿ ಹಾಗೆ ಹೀಗೆ ಅಂತಾರೆ, ಅದು ನಂಗೆ ಗೊತ್ತಿಲ್ಲ ರೀ. ಆದ್ರೆ ವಾರಕ್ಕೆ ಒಂದು ಸಲ ಅಥವಾ ಹದಿನೈದು ದಿನಕ್ಕೆ ಒಂದು ಸಲ ಹಾಕೋದ್ರಿಂದ ಏನು ಕೂಡ ತೊಂದರೆ ಆಗಲ್ಲ ಅನ್ನಿಸ್ತೈತಿ ನನಗೆ. ಆ ಥರ ಲೋಬಾನ ಹಾಕೋದ್ರಿಂದ ಬಹಳ ಒಳ್ಳೆಯದು ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕೋಸ್ಕರ ಮನ್ಯಾಗ ಹದಿನೈದು ದಿನಕ್ಕೆ ಒಂದು ಸಲನಾದರೂ ವಾರಕ್ಕೆ ಒಂದು ಸಲನಾದರೂ ನೀವು ಮನೆಯಾಗೆಲ್ಲ ಲೋಬಾನ ಹಾಕ್ರಿ, ಬಹಳ ಒಳ್ಳೆಯದಾಗ್ತೈತಿ. ನನಗೆ ಗೊತ್ತಿರುವಷ್ಟು ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡನಿ. ಮನೆಯಲ್ಲಿ ಯಾವಾಗಲೂ ಪಾಸಿಟಿವಿಟಿಯನ್ನು ಹೆಚ್ಚಿಸ್ಬೇಕಂದ್ರೆ ಇವೆಲ್ಲ ನಿಯಮಗಳನ್ನು ನೀವು ಪಾಲಿಸಿದ್ರಪ್ಪ ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟಷ್ಟು ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನ್ಯಾಗ ಹೆಚ್ಚಾಗ್ತೈತಿ. ಬೇಕಾದ್ರೆ ಒಂದು ವಾರನಾದರೂ ಈ ಎಲ್ಲ ನಿಯಮಗಳನ್ನು ನೀವು ಅಳವಡಿಸ್ಕೊಂಡು ನೋಡಿರಿ, ಖಂಡಿತ ಎಲ್ಲ ಒಳ್ಳೇದಾಗ್ತೈತಿ. ಹಾಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ಮಾಡಿದ್ದೆ. ನಮ್ಮ ಹುಡುಗರು ಕೂಡ ಊಟ ಮಾಡಿಕೊಂಡ್ರು. ನನ್ನ ದೊಡ್ಡ ಮಗಳು ಪಲ್ಯ ಜೊತೆಗೆ ತಿಂತಿರ್ತಾಳೆ ಒಂದೊಂದು ಸಲ. ಪಲ್ಯ ಎಲ್ಲ ಚೆನ್ನಾಗಾಗಿದ್ರೆ ತಿಂತಾಳೆ, ಇಲ್ಲಾಂದ್ರೆ ಅವಳು ಕೂಡ ತುಪ್ಪ ಸಕ್ಕರೆ ಹೆಚ್ಚಿ ಕೊಡು ಅಂತ ಕೇಳ್ತಾಳೆ. ನನ್ನ ಚಿಕ್ಕ ಮಗಳಿಗೆ ಹಾಲು ರೊಟ್ಟಿ ಹಾಕಿ ಕೊಡ್ತಿರ್ತೀನಿ, ಇಲ್ಲಾಂದ್ರೆ ಈ ಥರ ರೊಟ್ಟಿ ಬಿಸಿ ರೊಟ್ಟಿ ಮೇಲೆ ತುಪ್ಪ ಎಲ್ಲ ಸವರಿ ಅದಕ್ಕೆ ಸ್ವಲ್ಪ ಬಾಳೆಹಣ್ಣು ಸಕ್ಕರೆ ಹಾಕಿ ರೋಲ್ ಮಾಡಿ ಕೊಡ್ತಿರ್ತಾನೆ. ಇವತ್ತು ಬಾಳೆಹಣ್ಣು ಇರಲಿಲ್ಲ, ಖಾಲಿ ಆಗಿದ್ವು, ಅದಕ್ಕೋಸ್ಕರ ಬರೀ ತುಪ್ಪ ಸಕ್ಕರೆ ಸವರಿ ಕೊಡಕತ್ತಿದ್ದೆ ಇವಾಗ ರೋಲ್ ಮಾಡಿ. ಆಕಿ ಭಾಳ ಇಷ್ಟಪಟ್ಟು ತಿಂತಾಳೆ. ಈ ಥರ ಎಲ್ಲ ರೊಟ್ಟಿ ಜೊತೆಗೆ ತುಪ್ಪ ಸಕ್ಕರೆ ಹಚ್ಚಿ ಕೊಟ್ರೆ, ಇಲ್ಲಾಂದ್ರೆ ರೊಟ್ಟಿ ಬದಲು ಚಪಾತಿ ಮಾಡಿದಾಗ ಚಪಾತಿ ತುಪ್ಪ ಸಕ್ಕರೆ ಹಚ್ಚಿ ರೋಲ್ ಮಾಡಿ ಕೊಟ್ರಪ್ಪ ಅಂದ್ರೆ ಇಷ್ಟಪಟ್ಟು ತಿಂತಾಳಾಕಿ. ಅದಕ್ಕೋಸ್ಕರ ಭಾಳ ಇದೇ ಥರನ ಮಾಡಿಕೊಡ್ತಿರ್ತಾನೆ ನನ್ನ ಚಿಕ್ಕ ಮಗಳಿಗೆ. ಹಂಗೆ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಇರುವ ವಿಡಿಯೋಸ್ಗಳನ್ನು ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.